ಆ ಬಾಬರಿ ಮಸೀದಿ ಕೂಡ ಧ್ವಂಸ ಮಾಡ್ತೇವೆ. ಹುಚ್ಚುಚ್ಚ ಮಾತಾಡಿದ್ರೆ ಅದು ಹುಚ್ಚದು, ಅವಾಗಿನ ಹುಚ್ಚದು. ಹುಚ್ಚು ಬಿಟ್ಟಿದೆ ಈಗ. ಆ ಹುಚ್ಚು ಸಿದ್ದರಾಮಯ್ಯ ಹಿಡಿದಿದೆ ಈಗ. ಮೂಢನಂಬಿಕೆಗಳ ತವರು ಎಂಬುದಾಗಿ ಕ್ರೈಸ್ತ ಪಾದ್ರಿಗಳು ಪ್ರಚಾರ ಮಾಡಿದ್ದ ಭಾವನೆ ಅದನ್ನು ಓದಿ ನನ್ನ ಮನಸ್ಸಿನಿಂದ ದೂರವಾಗಿದೆ. ಕ್ರೈಸ್ತ ಪಾದ್ರಿಗಳು ಭಗವದ್ಗೀತೆ ಬಗ್ಗೆ ಹೇಳಿದಂತ ಮಾತಿಗೆ, ಇದನ್ನು ಭಗವದ್ಗೀತೆ ಓದಿದ್ದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಕೂಡ ನನ್ನ ಮನಸ್ಸೇ ಪರಿವರ್ತನೆ ಆಗಿದೆ ಅಂತ ಮಾತನ್ನ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ. ಏನೇನ್ ಭಾಷೆಗಳು ಬಳಸಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಬಂದಿದ್ದೆ ಮುಖ್ಯಮಂತ್ರಿಗಳ ಬಗ್ಗೆ. ನಾನು ಆ ಮಟ್ಟಕ್ಕೆ ಹೋಗಕ್ಕೆ ಇಷ್ಟಪಡೋದಿಲ್ಲ. ಇಷ್ಟು ಹಿಂದೂ ಸಮಾಜಕ್ಕೆ ಮಾತ್ರ ಭಗವದ್ಗೀತೆ ಒಂದು ವಿಶೇಷವಾದ ಕೃತಿ ಅಲ್ಲ ಇದು. ಕೇವಲ ಹಿಂದೂ ಸಮಾಜಕ್ಕೆ ಮಾತ್ರ ಅಲ್ಲ, ಯಾರ್ಯಾರು ಭಗವದ್ಗೀತೆಯನ್ನು ಓದ್ತಾರೋ ಆ ಎಲ್ಲ ಕ್ರಿಶ್ಚಿಯನ್ ಇರ್ಬೋದು, ಮುಸಲ್ಮಾನರು ಇರ್ಬೋದು, ಅವರೆಲ್ಲರೂ ಕೂಡ ಭಗವದ್ಗೀತೆ ಬಗ್ಗೆ ತುಂಬಾ ಗೌರವನೂ ಬರುತ್ತೆ, ಅವ್ರ ಜೀವನವೂ ಕೂಡ ಸುಧಾರಣೆ ಆಗುತ್ತೆ. ಅದಕ್ಕೋಸ್ಕರ ನಾನು ಮುಖ್ಯಮಂತ್ರಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೇನೆ, ಒಮ್ಮೆ ನಿಮ್ಗೆ ಅನುಕೂಲ ಆದ್ರೆ, ನಿಮ್ಗೆ ಆಸಕ್ತಿ ಇದ್ರೆ ಭಗವದ್ಗೀತೆ ಓದಿ. ಓದಿ ಆಗ್ಲೂ ಕೂಡ ಈ ರೀತಿ ಭಾವನೆ ನಿಮ್ದಿದ್ರೆ ನಾನೇನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನೀವು ಕ್ಷಮೆ ಕೇಳಬೇಕು. ಈ ಕೊಟ್ಟಂತ ಮನುವಾದಿಗಳು ಮಾತ್ರ ಇದನ್ನು ಓದ್ತಾರೆ, ಇದನ್ನು ತಿಳಿದುಕೊಳ್ತಾರೆ ಅನ್ನೋಂಥ ಮಾತನ್ನು ಹೇಳಿದಿರಿ. ಅದಕ್ಕೋಸ್ಕರ ನೀವು ರಾಜ್ಯದ, ದೇಶದ, ಪ್ರಪಂಚದ ಆ ಭಗವದ್ಗೀತೆಯ ಎಲ್ಲ ಧರ್ಮದ ಪ್ರಮುಖರಿಗೂ ಕೂಡ ನೀವು ಕ್ಷಮೆ ಕೇಳಬೇಕು ಅನ್ನೋಂಥ ಮಾತನ್ನ ಈ ಸಂದರ್ಭ. ಕಾಂಗ್ರೆಸ್ಸಿನ ಕೆಟ್ಟ ಆಡಳಿತದ ಒಂದು ಪರಂಪರೆ. ಕಾಂಗ್ರೆಸ್ಸಿನ MLA, ಮಂತ್ರಿ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳ ಮನೆ ಹೆಣ್ಮಕ್ಳು ಇವ್ರ ಅನ್ನ ಹಾಕಲ್ಲ. ಭಾರತೀಯ ಸಂಸ್ಕೃತಿ ಹೆಣ್ಮಕ್ಳು ಅವರೆಲ್ಲರೂ ಕೂಡ, ಗೋವಿನ ಬಗ್ಗೆ ಗೋಮಾತೆ ಅಂತ ಕರೆಯಂತ ಹೆಣ್ಮಕ್ಳು ಅವರೆಲ್ಲರೂ ಕೂಡ ಗೋ ಪೂಜೆ ಮಾಡಂತ ಹೆಣ್ಮಕ್ಳು. ಕಾಂಗ್ರೆಸ್, ಬಿಜೆಪಿ, JDS ಅಲ್ಲ, ಇಡೀ ಹಿಂದೂ ಸಮಾಜದ ಎಲ್ಲ ಹೆಣ್ಮಕ್ಳು ಕೂಡ ಗೌರವ ಇದೆ. ಈ ಕಾಂಗ್ರೆಸ್ಸಿನ ಕೆಲವರು ಓಟಿಗೋಸ್ಕರ ಆಟ ಆಡ್ತಾ ಇರೋದು ಇವರಿಗೆ ಬರುವಂತ ದಿನಗಳಲ್ಲಿ ಅವ್ರ ಮನೆ ಹೆಣ್ಮಕ್ಳೇ ಅವ್ರ ಬುದ್ಧಿ ಕಲಿಸ್ತಾರೆ ಅಂತ ಮಾತನ್ನ ನಾನು ಈ ಸಂದರ್ಭ ಹೇಳ್ತೀನಿ. 7 ವರ್ಷ ಜೈಲು ಇಂಥದೆಲ್ಲ ಬಹಳ ಕಂಡ್ಬಿಟ್ಟಿದೀವಿ ನಾವು. ಇಂಥ ಗೊಡ್ಡು ಬೆದರಿಕೆಗೆ ಹಿಂದೂ ಸಮಾಜದ ಯಾವುದೇ ವ್ಯಕ್ತಿಗಳು ಹೆದರಲ್ಲ. ಬಿಲ್ಗಳು ತಂದ್ರೆ ಗೋಹತ್ಯೆ ಬಗ್ಗೆ ಅವ್ರು ತರಂತ ಬಿಲ್ ಇರ್ಬೋದು, ದ್ವೇಷದ ರಾಜಕಾರಣ ಮಾಡಂತ ಬಿಲ್ಗಳು ತಂದ್ರೆ ಕರ್ನಾಟಕ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ವಿಸರ್ಜನೆ ಆಗತ್ತೆ. ಮಹಾತ್ಮ ಗಾಂಧೀಜಿಯವ್ರ ಕನಸು ನನಸು ಮಾಡೋದಕ್ಕೆ ಇವರು ಬೆಂಬಲ ಕೊಡುತ್ತಿದ್ದಾರೆ ಅಂತ ಭಾವನೆ ರಾಜ್ಯ ಜನಕ್ಕೂ ಬರುತ್ತೆ ಅಂತ ಎಚ್ಚರಿಕೆ ಈ ಸಂದರ್ಭದಲ್ಲಿ ಕೊಡಕ್ಕೆ ಇಷ್ಟಪಡ್ತೀನಿ. ಕುಮಾರಸ್ವಾಮಿ ಹಿಂದೆ ಏನ್ ಹೇಳಿದಾರೆ, ಇವಾಗ ಏನ್ ಹೇಳ್ತಿದ್ದಾರೆ, ನನಗೆ ಅದೆಲ್ಲ ಸಬ್ಜೆಕ್ಟ್. ನನಗೆ ಸಬ್ಜೆಕ್ಟ್ ಏನು? ಭಗವದ್ಗೀತೆ. ಭಗವದ್ಗೀತೆ ಬಗ್ಗೆ ಹುಚ್ಚುಚ್ಚಾಗಿ ಮಾತಾಡ್ತಾರಲ್ಲ, ಅದು ನಂದು. ಕುಮಾರಸ್ವಾಮಿ ಬಗ್ಗೆ ನಾನು ಹೇಳ್ತೀನಲ್ಲ, ಹುಚ್ಚುಚ್ಚ ಮಾತಾಡಿದ್ರೆ ಅದು ಹುಚ್ಚದು, ಅವಾಗಿನ ಹುಚ್ಚದು. ಹುಚ್ಚು ಬಿಟ್ಟಿದೆ ಈಗ. ಆ ಹುಚ್ಚು ಸಿದ್ದರಾಮಯ್ಯ ಹಿಡಿದಿದೆ ಈಗ. ಈ ಮೂಡಾ ಪ್ರಕರಣದ ಬಗ್ಗೆ ಸಿದ್ದರಾಮಯ್ಯನವರ ಶ್ರೀಮತಿಯವರ ಬಗ್ಗೆ ಕೇಸ್ ಬೀಳುತ್ತೆ ಅಂತಂದಾಗ ನಂಗೆ ತುಂಬಾ ನೋವಾಗಿತ್ತು. ಆ ತಾಯಿಗೆ ಏನ್ ತೊಂದರೆ ಆಗತ್ತೋ ಅಂತ ಭಯ ವ್ಯಕ್ತಪಡಿಸಿದ್ದೆ ನಾನು. ಹೆಣ್ಮಕ್ಳಿಗೆ ಇಡೀ ಪ್ರಪಂಚದಲ್ಲಿ ಅದನ್ನ ಭೋಗದ ವಸ್ತು ಅಂತ ಕರಿಬೋದು, ಮಕ್ಕಳ ಅಡಿಗೆ ಯಂತ್ರ ಅಂತ ಕರಿಬೋದು. ಆದ್ರೆ ತಾಯಿ ಅಂತ ಹೆಣ್ಮಕ್ಳು ಕರೆಯುವಂತ ದೇಶ ಭಾರತ ಮಾತ್ರ. ಕಾಂಗ್ರೆಸ್ನವ್ರಿಗೆ ಟೀಕೆ ಮಾಡಲ್ಲ, ಎಲ್ಲ ಅನೇಕರು ಕಾಂಗ್ರೆಸ್ನವ್ರು ಕೂಡ ಹೆಣ್ಣನ್ನ ತಾಯಿ ಅಂತಾನೆ ಕರೆಯೋದು. ಆ ಸಿದ್ದರಾಮಯ್ಯನವ್ರಿಗೆ ಯಾಕೆ ಈ ಪದಗಳು, ಈ ಕೆಟ್ಟ ಬುದ್ಧಿ ಕೊನೆಗಾಲದಲ್ಲಿ ಬರ್ತಿದೆ ನನಗಂತೂ ಅರ್ಥ ಆಗಲ್ಲ. ನಾನು ಅದಕ್ಕೋಸ್ಕರ ಹೇಳಿದೆ, ಈಗ ಭಗವದ್ಗೀತೆ ಬಗ್ಗೆ ಕ್ಷಮೆ ಕೇಳಬೇಕು ಅಂತ ಹೇಳಿದ್ದೀನಿ. ಇದು ನಿರ್ಮಲಾ ಸೀತಾರಾಮನ್ ಅವ್ರ ಬಗ್ಗೆ ಕೂಡ ಅವ್ರ ಮಾತೆ ಮಾಡಿರೋದು, ಅವಳು ಅಂತ ಹೇಳಿದಾರಲ್ಲ ಪದಗಳು ನಾನು ನೋಡಿದೆ, ನಾನು ಅದು ಪ್ರಸ್ತಾಪ ಮಾಡಬಾರ್ದು ಅಂತ ಇದ್ದೆ, ಆದ್ರೂ ನೀವು ಕೇಳಿದ್ದಕ್ಕೆ ಹೇಳ್ತಿದ್ದೀನಿ. ದೇಶದ ಜನ ಮುಖ್ಯಮಂತ್ರಿ ಆದ ಕರ್ನಾಟಕ ರಾಜ್ಯದ ಮರ್ಯಾದೆ ಉಳಿಸಿ ಕ್ಷಮೆ ಕೇಳ್ರೆ ಏನ್ ನೀವು ತಪ್ಪಾಗ್ಲಿಕ್ಕಿಲ್ಲ. ಅಕಸ್ಮಾತ್ ಈ ರೀತಿ ಭಗವದ್ಗೀತೆ ಬಗ್ಗೆ ಮಾತಾಡಿದ್ದಕ್ಕೆ, ಭಾರತೀಯ ಹೆಣ್ಮಗಳ ಬಗ್ಗೆ ಅವಳು ಇವಳು ಅಂತ ಏಕವಚನ ಮಾತಾಡಿದ್ದಕ್ಕೆ ಕ್ಷಮೆ ಕೇಳಿದ್ರೆ ಇನ್ನು ಒಂದಿನ ಎರಡು ದಿನ ನೀವು ಮುಖ್ಯಮಂತ್ರಿ ಮುಂದುವರಿಬೋದೇನೋ, ಒಂದಿನ ಎರಡು ದಿನ. ಇಲ್ಲ ಅಂತಂದ್ರೆ ಬಹಳ ಬೇಗ ಮುಖ್ಯಮಂತ್ರಿ ಸ್ಥಾನ ಕಳ್ಕೊತೀರಿ. ಸಿದ್ದರಾಮಯ್ಯ, DK Shivakumar first ಜೈಲಿಗೆ ಹೋಗ್ತಾರೆ. ಯಾಕಂದ್ರೆ ದ್ವೇಷ ಭಾಷಣ ಮಾಡೋದು ಅವರೇ ಮುಸಲ್ಮಾನರ ಪರವಾಗಿ. ಆ ಬಿಲ್ ಇದ್ರೆ ಇನ್ನೇನು ಯಾವ ಸರ್ಕಾರ ಬಿದ್ದೋಗೋತ ಗೊತ್ತಿಲ್ಲ, ಯಾವತ್ತಾರು ಚುನಾವಣೆ ಬರಲೇಬೇಕು. ಬಂದಾಗ ಬಿಲ್ ಹಂಗೆ ಇರುತ್ತೆ, ಇವರಿಗೆ ಮತ್ತೆ ಮುಸಲ್ಮಾನರು ಓಟ್ ಬೇಕು ಅಂತ ಒತ್ತಾಡ್ತಾರೆ. ತಕ್ಷಣ ಜೈಲಿಗೆ ಹೋಗೋದು ಅವರೇ ಇಬ್ರು ಫಸ್ಟ್. ಹೊಸ ಸರ್ಕಾರ ಬರುತ್ತೆ, ಅವ್ರು ಒಳಗಾಗ್ತಾರೆ, ಅನುಮಾನ ಬೇಡ. ತುಂಬಾ ಸ್ಪಷ್ಟವಾಗಿ ನಾನು ಹೇಳ್ತೀನಿ. ಯಾಕೆಂದ್ರೆ ದಿನೇ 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 ದೇಶ ಗಮನಿಸಿ, ರಾಷ್ಟ್ರೀಯತೆ ವಿಚಾರಕ್ಕೆ ದೇಶ ಬೆಳೀತಾ ಜನ ಬೆಂಬಲ ಕೊಡ್ತಿದ್ದಾರೆ. ಮುಸಲ್ಮಾನರು ಬಿಹಾರದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ NDA ಹೆಚ್ಚು ಬೆಂಬಲ ಕೊಟ್ಟರು. ಬಹಳ ದಡ್ಡರು, ಬಹಳ ವರ್ಷ ಮುಸಲ್ಮಾನರ ಕ್ರಿಶ್ಚಿಯನ್ ಇರಲ್ಲ, ಅವರಲ್ಲಿ ಬಹಳ ಜನ ಬುದ್ಧಿವಂತರು ಇದ್ದಾರೆ. ಮುಸಲ್ಮಾನರಿಗೆ ಯಾಕೆ ಓಟ್ ಕಾಂಗ್ರೆಸ್ ಕೊಡ್ತಿದ್ರು ಅಂದ್ರೆ, ಕಾಂಗ್ರೆಸ್ ಕೊಡುವಂತ ಓಟ್ ಅಲ್ಲ ಅದು, ಬಿಜೆಪಿ ಸೋಲಿಸ್ಬೇಕು, ಈ ದಿಕ್ಕಲ್ಲಿ ಪ್ರಯತ್ನ ನಡೀತು. ಆದ್ರೆ ಇವತ್ತು ನರೇಂದ್ರ ಮೋದಿ ಇಡೀ ವಿಶ್ವದ ಎಲ್ಲ ರಾಷ್ಟ್ರಗಳಲ್ಲೂ ಕೂಡ, ಮುಸಲ್ಮಾನ್ ದೇಶ ಇರ್ಬೋದು, ಕ್ರಿಶ್ಚಿಯನ್ ದೇಶ ಇರ್ಬೋದು, ಆ ದೇಶಗಳಲ್ಲಿ ಅವರ ಮನಸ್ಸನ್ನ ಗೆದ್ದ ನಂತರ ಹೌದಪ್ಪ ಮೋದಿ ಬೇಕು, ಭಾರತೀಯ ಜನತಾ ಪಾರ್ಟಿ ಬೇಕು, ಹಿಂದುತ್ವವನ್ನ ಬೆಂಬಲಿಸ್ಬೇಕು, ಈ ರಾಷ್ಟ್ರೀಯತೆ ಬೆಂಬಲಿಸ್ಬೇಕು, ಈ ಭಾವನೆ ಮುಸಲ್ಮಾನರಲ್ಲೂ ಕ್ರಿಶ್ಚಿಯನ್ರು ಬರ್ತಾ ಇರೋದ್ರಿಂದ ಕಾಂಗ್ರೆಸ್ ನಿಧಾನಕ್ಕೆ ನಿರ್ನಾಮ ಆಗ್ತಾ ಹೋಗ್ತಾ ಇದೆ. ಈ ಯುದ್ಧ ನಿಲ್ಸಕ್ ನಾನೇ ಕಾರಣ ಅಂತ, ಇನ್ನೊಂದ್ಸರಿ ಅಂತ ನಾನು ಅಲ್ಲ ಅಂತ, ಈಗ ಮತ್ ನಾನೇ ಅಂತೇನು. ಅವ್ನ ಮನಸ್ಸು ತಗೊಂಡು ಏನ್ ಮಾಡ್ಬೇಕು? ಹುಚ್ಚು ಅಂತ ಅದಕ್ಕೆ ಹೇಳಿದ್ ನಾನು. ಬೆಳಿಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಂಜೆ ಒಂದು ಹೇಳಂತ ಈ ಟ್ರಂಪ್ ಅಂತವರಿಗೆ ಹುಚ್ಚಾಸ್ಪತ್ರೆ ಬಿಟ್ರೆ ಬೇರೆ ಇನ್ಯಾವುದೂ ಇಲ್ಲ ಅಂತ ಡಾಕ್ಟರ್ ಮೋದಿ ಅಲ್ಲ. ರಷ್ಯಾದಂತವರೇ ಬಂದ್ರೆ ಈಗ ಪ್ರಪಂಚದ 64 ರಾಷ್ಟ್ರಗಳಲ್ಲಿ ಯೋಗ ನಡೀತಿದೆಯಲ್ಲ, ಅವರೆಲ್ಲರೂ ಬಂದ್ರು, ಮೋದಿ ನೆನ್ಸ್ಕೊಂಡ್ರು. ಇದು ಈ ದೇಶದ ಮಹತ್ವ, ಭಾರತೀಯ ಸಂಸ್ಕೃತಿ ಮಹತ್ವ. ಹಂಗಾಗಿ ಅಲ್ಲೊಬ್ಬ ಟ್ರಂಪ್, ಇಲ್ಲೊಬ್ಬ ಸಿದ್ದರಾಮಯ್ಯ, ಇಂಥವ್ರನ್ನ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ ಈ ಸಂಸ್ಕೃತಿ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಣ್ಣ ತಮ್ಮಂದ್ರಂಗೆ ಬದುಕಬೇಕು, ಬಾಳಬೇಕು ಅಂತ ಇಷ್ಟಪಡ್ತಾರೋ ಅಂಥವರಿಗೆ ಈ ದೇಶ, ಈ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ ಒಪ್ಪತ್ತೆ.
ಈ ಭಗವದ್ಗೀತೆನ ವಿಶ್ವವಿದ್ಯಾಲಯಗಳಲ್ಲೂ ಕೂಡ ಪಠ್ಯಪುಸ್ತಕ ಮಾಡಬೇಕು ಅಂತ ಕೇಂದ್ರದ ಶಿಕ್ಷಣ ಸಚಿವರಾದ ಧರ್ಮೇಂದ್ರ ಪ್ರಧಾನ್ ಅವರಿಗೆ ಪತ್ರ ಬರೆದ್ರು. ಧರ್ಮೇಂದ್ರ ಪ್ರಧಾನ್ ಅವರು ಪತ್ರ ಬರೆದ ನಂತರ ಧರ್ಮೇಂದ್ರ ಪ್ರಧಾನ್ ಅವರು ಕೂಡ ಶಿಕ್ಷಣ ಸಚಿವರು ಸುಮ್ಮನೆ ಕೂತಿಲ್ಲ. ಖಂಡಿತ ಕುಮಾರಸ್ವಾಮಿ ಅವರೇನು ಸಲಹೆ ಕೊಟ್ಟಿದ್ದಾರೆ, ಅದನ್ನ ಭಗವದ್ಗೀತೆನ ಪಠ್ಯಪುಸ್ತಕಗಳಲ್ಲಿ ಅಳವಡಿಸೋದಿಕ್ಕಲ್ಲಿ ಎಲ್ಲ ಪ್ರಯತ್ನವನ್ನು ಕೂಡ ನಾನು ಮಾಡ್ತೀನಿ ಅನ್ನೋಂಥ ಅಂಶವನ್ನ ಅವರು ತಿಳಿಸಿದ್ದಾರೆ. ನಾನು ಅದಕ್ಕೋಸ್ಕರ ಕುಮಾರಸ್ವಾಮಿ ಅವರಿಗೆ ಮತ್ತು ಅದೇ ರೀತಿ ಧರ್ಮೇಂದ್ರ ಪ್ರಧಾನ್ ಅವರಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಮತ್ತು ಈ ಬಾಬರ್ಗೂ ಈ ದೇಶಕ್ಕೂ ಏನ್ ಸಂಬಂಧ? ಮುಸಲ್ಮಾನರಲ್ಲಿ ಒಳ್ಳೊಳ್ಳೆ ಜನ ಇಲ್ವಾ? ಈ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಂತ ವ್ಯಕ್ತಿಗಳು ಇಲ್ವಾ? ಮುಸಲ್ಮಾನರಲ್ಲಿ ಇದ್ದಾರೆ ಅಂತವ್ರ ಹೆಸರಿಡಿ. ನೀವೇನಾದ್ರು ಬಾಬರ್ ಹೆಸರಿನಲ್ಲಿ ಏನಾದ್ರೂ ಕೂಡ ಒಂದ್ ಮಸೀದಿ ಮತ್ತೆ ಕಟ್ಟಿ ಅದಕ್ಕೆ ಬಾಬರಿ ಮಸೀದಿ ಅಂತ ಹೆಸರಿಟ್ರೆ ಯಾವ ಕಾರಣಕ್ಕೂ ಉಳಿಯಲ್ಲ. ಯಾವ ರೀತಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಧ್ವಂಸ ಆಯ್ತೋ ಅದೇ ರೀತಿ ಹಿಂದೂ ಸಮಾಜ ಆ ಬಾಬರಿ ಮಸೀದಿ ಕೂಡ ಧ್ವಂಸ ಮಾಡ್ತೇವೆ, ಹಿಂದೂ ಸಮಾಜ ಮಾಡತ್ತೆ. ಇದನ್ನ ಈಗಲೇ ನಾನು ಹೇಳಕ್ ಇಷ್ಟಪಡ್ತೇನೆ. ಹಿಂದೆ ಯಾವುದೋ ಕಾಲದಲ್ಲಿ ಆ ಮುಸಲ್ಮಾನರ ಗೂಂಡಾಗಿರಿಯಿಂದ ಹಿಂದೂ ಸಮಾಜ ಸೌಮ್ಯವಾಗಿದ್ದಂತ ಸಂದರ್ಭದಲ್ಲಿ ದುರುಪಯೋಗ ಮಾಡಿಕೊಂಡು ಅಯೋಧ್ಯೆಯಲ್ಲಿದ್ದಂತ ಆ ರಾಮ ಮಂದಿರವನ್ನು ಕೆಡವಿ ಅಲ್ಲಿ ಬಾಬ್ರಿ ಮಸೀದಿ ಅಂತ ಅನ್ನಂತ ಹೆಸರು ಕಟ್ಟಿದ್ರು. ಬಾಬರ್ಗೂ ಈ ದೇಶಕ್ಕೂ ಏನು ಸಂಬಂಧ ಇಲ್ಲ. ನಾನು ಈಗಲೂ ಹೇಳ್ತೇನೆ, ಈ ದೇಶದಲ್ಲಿ ಹಿಂದೂಗಳು ಮುಸಲ್ಮಾನರು ಆನಂದವಾಗಿರ್ಬೇಕು ಅನ್ನೋದಾದ್ರೆ ಯಾವ್ದಾದ್ರೂ ಮುಸಲ್ಮಾನ್ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದವರು ಪ್ರಮುಖರಿದ್ರೆ ಅವ್ರ ಹೆಸರಿಡಿ. ಬಾಬರ್ ಮಸೀದಿ, ಬಾಬ್ರಿ ಮಸೀದಿ ಅಂತ ಇಟ್ರೆ ಖಂಡಿತ ಹಿಂದೂ ಸಮಾಜ ಸುಮ್ಮನೆ ಇರಲ್ಲ, ಅದನ್ನು ಧ್ವಂಸ ಮಾಡುತ್ತೆ ಅನ್ನಂತ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ನಾನು ಕೊಡೋದಕ್ಕೆ ಇಷ್ಟಪಡ್ತೇನೆ.